ಗ್ಯಾಸ್ ಸ್ಟವ್ ಅಲ್ಲಿ ಸುತ್ಕೊಳಕ್ ಅದಕ್ಕೆ ಒಳ್ಳೆ ಜಾಗ.
ಓಹೋ, ಪಾಪ. ಬರ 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 ಬರ. ಆಯ್ತು ಬಾರಲ್ಲಿ. ನಿಮಗೆ ಯಾವ ಹಾವು ಅಂತ ಗೊತ್ತಿಲ್ವಾ ಸರ್?
ನನಗೂ ಗೊತ್ತಾಗಲಿಲ್ಲ ಸರ್.
ಗೊತ್ತಿಲ್ಲ, ಯಾವ ಹಾವು ಅಂತ ಗೊತ್ತಿಲ್ಲ ನಿಮಗೆ.
ಇಲ್ಲ ಸರ್.
ಬಣ್ಣ ಯಾವ್ದಿತ್ತು ಸರ್?
ಬಣ್ಣ ಒಂದು ಸ್ವಲ್ಪ ನಾರ್ಮಲ್ ಹಾವಿನ ಬಣ್ಣನೇ ಇತ್ತು ಸರ್, ಸ್ವಲ್ಪ ಸ್ಕಿನ್ನಿಶ್ ಥರ.
ಹಾಂ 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 ಓಕೆ. ಇಲ್ಲಿ ಮನೆಯಲ್ಲೆಲ್ಲ ಓಡಾಡ್ತಾ ಈಗ ಯಾವ ಕಡೆಯಿಂದ ಬಂತು ಅಂತ ಏನಾದ್ರು ಗೊತ್ತಾ ನಿಮಗೆ?
ಆ, ಈ ಕಡೆ ಕಿಟಕಿಯಿಂದ.
ಇದು ಮೋಸ್ಟ್ಲಿ ಅಡಿಗೆ ಮನೆಯಿಂದ ಬಂದಿರಬೇಕು. ಅಡಿಗೆ ಮನೆ ಕಿಟಕಿ ಓಪನ್ ಐತೆ.
ಓ, ಅಡುಗೆ ಮನೆ ಕಿಟಕಿ ಓಪನ್ ಆಯ್ತಾ?
ಹಾಂ.
ಹೌದು.
ಎಲ್ಲಿತ್ತು ಸರ್? ಎಲ್ಲಿ?
ಈ ಕಿಟಕಿ ಓಪನ್ ಇತ್ತು.
ಹಾಂ ಹಾಂ ಹಾಂ
ಆ, ಈ ಮೇಲ್ಗಡೆ ಆ ನೀಲಿ ಡಬ್ಬ ಹತ್ರ ಇತ್ತು.
ಹಾಂ ಹೌದಾ?
ಹಾಂ.
ಈ ಡಬ್ಬ ಹತ್ರ ಇತ್ತಾ? ಈ ಡಬ್ಬ ಹತ್ರನಾ?
ಹೌದೌದು.
ಈ ಸ್ಟೆಪ್ ಹತ್ತಿ ಮೇಲ್ಗಡೆ ಹೋಯ್ತಾ ಅದು ಮೇಲೆ?
ಹೌದು, ಮೇಲ್ಗಡೆ ಹೋಗ್ದಾಗ ನೋಡಿದೆ ನಾನು.
ಹಾಂ ಹಾಂ
ಅದು ಹತ್ತಬೇಕಾದ್ರೆ ಬೀಳಿಸ್ತು ಕೆಳಗೆ.
ಹಾಂ ಹಾಂ
ಸೊ ಅವಾಗ ಓಡ್ ಬಂದು ನೋಡಿದೆ ನಾನು, ಕಾಣಿಸ್ತು ಅದು.
ಇಮಿಡಿಯೇಟ್ ಬಂದ್ರ ನೀವು?
ಹಾಂ, ಅದು ಶಬ್ದ ಆಗ್ತದಂಗೆ ಓಡ್ ಬಂದೆ ನಾನು.
ಹ್ಞೂ.
ನಾನು ಬೆಗ್ಗಿಗೆ ಬಂದಿರುತ್ತೆ ಅನ್ಕೊಂಡ್ರೆ ಇದು.
ಅಲ್ಲ, ಅಲ್ಲಿಲ್ಲ. ಹಾಂ, ಇಲ್ಲಿದೆ. ಜೈ ಶ್ರೀರಾಮ್. ಹ್ಞೂ, ನಮಸ್ಕಾರ, ಜೈ ಶ್ರೀರಾಮ್.
ಜೈ ಶ್ರೀ. ನಾನು ಅದೇ ಹೇಳಿದೆ ಇವರಿಗೆ, ಫಸ್ಟ್ ಓಡು ನೀನು ಹೋಗೋ ಅವ್ರ ಹತ್ರ, ಅವರೇ ಸರಿ ನಿಮಗೆ ಇದು ಮಾಡ್ತಾರೆ.
ಹ್ಞೂ,
ಯಾವ ಕಡೆ ಇದೆಯಾ?
ಯಾಕೆಂದ್ರೆ ಅದು ರಪ ರಪ ಆರತ್ತೆ ಹೆಂಗಂದ್ರೆ ಹಂಗೆ.
ಹೌದು,
ಅವಾಗ ಏನಾಗುತ್ತೆ ಅಂದ್ರೆ ಪಾತ್ರೆ ಏನೋ ಇರೋ ತುಂಬಿರೋದೆಲ್ಲ ಬಿದ್ದೋಗುತ್ತೆ ಆಮೇಲೆ.
ಬೇಕಾದ್ರೆ ಈ ಕಡೆ ಇಟ್ಬಿಡೋಣ.
ಹ್ಞೂ.
ಚೀಲ ಗೀಲ ಏನು ಬೇಡವಾ?
ಇದೇನತ್ರ ಡಬ್ಬ ಇದೆ?
ಬರ ರಜಾ ಬರ ಬಂಗಾರಿ. ಸುತ್ಕೊಂಡ್ ಕುತ್ಕೊಂಡೆ. ಅಲ್ಲೆಲ್ಲೂ ಜಾಗ ಇಲ್ಲ ಬಾಪ. ಎಲ್ಲಿ ಒಬ್ಬ ಹೋಯ್ತೀಯ? ಯಾವ ಕಡೆಯಿಂದ ಹೋಯ್ತೀಯ?
ಈ ಕಡೆ ಮೂಲೆಯಲ್ಲಿದೆ.
ಇದೆ ಇದೆ ಸರ್, ಗೊತ್ತಿದೆ. ನಾನು ಅದನ್ನೇ ಇನ್ನೇ ನೋಡ್ತಾ ಇದ್ದೀನಿ.
ಜೈ ಶ್ರೀರಾಮ್. ಲೇ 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 ಲೇ.
ತಿರ್ಗಾ ಅಲ್ಲೇ ಹೋಗ್ತೀಯ? ಕೇರೆ ಹಾವು ಮರಿ ಸಖತ್ ಫಾಸ್ಟು. ಹೋಗಿ, ಎಲ್ಲ ಹೋಗ್ತೀಯ ಹೋಗು. ಐಟಮ್ ಇದೆ ಇಲ್ಲಿ.
ಹೆಂಗಂದ್ರೆ ಸುತ್ಕೊಳಕ್ಕೆ ಒಳ್ಳೆ ಜಾಗ ಇದು. ಹಾ, ಏನ್ ಸರ್, ಗ್ಯಾಸ್ ಸ್ಟವ್ ಅಲ್ಲಿ ಸುತ್ಕೊಳಕ್ಕೆ ಅದಕ್ಕೆ ಒಳ್ಳೆ ಜಾಗ.
ಓಹೋ,
ಪಾಪ. ಬರ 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 ಬರ. ಆಯ್ತು, ಬಾರಲ್ಲಿ.
ಏನಾಗೋದು?
ಕೇರೆ
ಹ್ಞೂ.
Rat snake. ಜೈ ಶ್ರೀರಾಮ್.
<laughs>